ಎಲ್ಲರಿಗೂ ನಮಸ್ಕಾರ. ಪುಸ್ತಕದ ಮನೆಗೆ ಸ್ವಾಗತ. ಇವತ್ತು ನಾವು ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಹಲವಾರು ರೀತಿಯಲ್ಲಿ ಸಾಧನೆಗಳನ್ನು ಮಾಡಿದ್ದೇವೆ. ಆ ಹಲವಾರು ರೀತಿಯ ಸಾಧನೆಗಳಲ್ಲಿ ಹೆಣ್ಣು ಮಕ್ಕಳ ಪಾತ್ರವು ಕೂಡ ಬಹು ಮುಖ್ಯವಾದದ್ದು ಅನ್ನುವಂಥದ್ದನ್ನು ನಾವು ಖಂಡಿತವಾಗಿಯೂ ಕೂಡ ಮರಿಬಾರ್ದು. ಅದೇ ರೀತಿಯಾಗಿ ವಿಜ್ಞಾನ ಕ್ಷೇತ್ರಕ್ಕೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿರುವಂತಹ ಒಬ್ಬ ಮಹಿಳೆಯ ಬಗ್ಗೆ ಇವತ್ತು ನಿಮ್ಮೊಂದಿಗೆ ಮಾತನಾಡ್ತಾ ಇದ್ದೇನೆ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೋತ್ಸಾಹಿಸಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಇವತ್ತು ನಾನು ನಿಮ್ಮ ಮುಂದೆ ಮಾತನಾಡಲಿಕ್ಕೆ ಹೊರಟಿರುವಂತಹ ಆ ವ್ಯಕ್ತಿ ಭಾರತದ ಮೂಲ ನಿವಾಸಿಯಾಗಿ ನಂತರ ಅಮೆರಿಕಕ್ಕೆ ಹೋಗಿ ಅಲ್ಲಿಯ ಪ್ರಜೆಯಾಗಿ ವಿಜ್ಞಾನ ಕ್ಷೇತ್ರಕ್ಕೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿರುವಂತಹ ಮಹಿಳೆ ಕಲ್ಪನಾ ಚಾವ್ಲಾ ಅವರ ಬಗ್ಗೆ ಇವತ್ತು ನಿಮ್ಮೊಂದಿಗೆ ಮಾತನಾಡ್ತಾ ಇದ್ದೇನೆ. ಕಲ್ಪನಾ ಚಾವ್ಲಾ ಅವರು ಜನಿಸಿದ್ದು ಹದಿನೇಳು ಮಾರ್ಚ್ ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಯಲ್ಲಿ ಇವತ್ತಿನ ಹರಿಯಾಣ ರಾಜ್ಯದ ಕರ್ನಾಲ್ ಎನ್ನುವಂತಹ ಒಂದು ಊರಿನಲ್ಲಿ ಅವರು ಜನಿಸ್ತಾರೆ. ನಾಲ್ಕು ಮಕ್ಕಳಲ್ಲಿ ಕೊನೆಯ ಮಗಳಾಗಿ ಕಲ್ಪನಾ ಚಾವ್ಲಾ ಜನಿಸ್ತಾರೆ. ತಮ್ಮ ಒಂದು ಪ್ರಾಥಮಿಕ ಶಿಕ್ಷಣವನ್ನು ಕರ್ನಾಲ್ನ ಟ್ಯಾಗೋರ್ ಬಾಲನಿಕೇತನ ಹಿರಿಯ ಮಾಧ್ಯಮಿಕ ಶಾಲೆಯಲ್ಲಿ ಮುಗಿಸ್ತಾರೆ. ಅದರ ನಂತರದಲ್ಲಿ ಪಂಜಾಬ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಬ್ಯಾಚುಲರ್ ಆಫ್ ಏರೋನಾಟಿಕ್ಸ್ ಇಂಜಿನಿಯರಿಂಗ್ ಪದವಿಯನ್ನು ಕೂಡ ಪಡ್ಕೊಳ್ತಾರೆ. ಇಷ್ಟೆಲ್ಲ ತಮ್ಮ ಒಂದು ಸ್ನಾತಕ ಪದವಿಯನ್ನು ಪಡ್ಕೊಂಡಂತಹ ಕಲ್ಪನಾ ಚಾವ್ಲಾ ಸಾವಿರದ ಒಂಬೈನೂರ ಎಂಬತ್ತೆರಡನೆಯ ಇಸ್ವಿನಲ್ಲಿ ಅಮೆರಿಕಕ್ಕೆ ತೆರಳುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಅಮೆರಿಕದ ಟೆಕ್ಸಾಸ್ ಯೂನಿವರ್ಸಿಟಿಯಿಂದ ಏರೋನಾಟಿಕಲ್ ಇಂಜಿನಿಯರಿಂಗ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಕೂಡ ಪಡ್ಕೊಳ್ತಾರೆ. ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡ ನಂತರದಲ್ಲಿ ಅವರ ಒಂದು ವೃತ್ತಿ ಬದುಕು ಪ್ರಾರಂಭ ಆಗುತ್ತೆ. ವೃತ್ತಿ ಬದುಕನ್ನು ನಾವು ನೋಡ್ತಾ ಹೋಗೋದಾದರೆ ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿಯಲ್ಲಿ ನಾಸಾದ ಏಮ್ಸ್ ಸಂಶೋಧನಾ ಸಂಸ್ಥೆಗೆ ಅವರು ಸೇರ್ಕೊಳ್ತಾರೆ. ಆರಂಭದಲ್ಲಿ ಅಂದರೆ ಅವರು ಕೆಲಸಕ್ಕೆ ಸೇರಿದಂತಹ ಪ್ರಾರಂಭದಲ್ಲಿ ಲಂಬ ಮತ್ತು ಶಾರ್ಟ್ ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಎನ್ನುವಂತಹ ಒಂದು ಪರಿಕಲ್ಪನೆಗಳ ಬಗ್ಗೆ ಕಂಪ್ಯೂಟೇಷನಲ್ ಫ್ಲೂಯಿಡ್ ಡೈನಾಮಿಕ್ ಸಂಶೋಧನೆಯನ್ನು ಕೂಡ ಅವರಲ್ಲಿ ನಡೆಸ್ತಾರೆ. ಇದಾದ ನಂತರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಅವರಿಗೆ ಅಮೆರಿಕಾದ ಒಂದು ಪೌರತ್ವ ಕೂಡ ಸಿಗತ್ತೆ. ಅಮೆರಿಕದ ಪೌರತ್ವವನ್ನು ತಗೊಂಡಂತಹ ಕಲ್ಪನಾ ಚಾವ್ಲಾ ಅದರ ನಂತರದಲ್ಲಿ ಅವರು ಅಲ್ಲಿ ನಾಸಾದ ಗಗನಯಾನಕ್ಕೆ ಅವರು ಅರ್ಜಿಯನ್ನ ಸಲ್ಲಿಸ್ತಾರೆ. ಅರ್ಜಿಯನ್ನ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಲ್ಲಿ ಸಲ್ಲಿಸಿದಂತಹ ಕಲ್ಪನಾ ಚಾವ್ಲಾ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ಮೊದಲನೇ ಬಾರಿಗೆ ಅವರು ಗಗನಯಾನವನ್ನು ಕೈಗೊಳ್ತಾರೆ. ಈ ಒಂದು ಗಗನಯಾನದಲ್ಲಿ ಒಟ್ಟು ಆರು ಜನರ ಒಂದು ತಂಡ ಇರುತ್ತೆ. ಈ ಆರು ಜನರ ತಂಡದಲ್ಲಿ ಕಲ್ಪನಾ ಚಾವ್ಲಾ ಕೂಡ ಒಬ್ಬರು. ಈ ಒಂದು ಗಗನಯಾನ ಏನಿರುತ್ತೆ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೇಳರ ಗಗನಯಾನದಲ್ಲಿ ಕಲ್ಪನಾ ಚಾವ್ಲಾ ಅವರು ಒಟ್ಟು ಇನ್ನೂರ ಐವತ್ತೆರಡು ಬಾರಿ ಭೂಮಿಯನ್ನ ಸುತ್ತಿದ್ರು ಅಂತಲೂ ಕೂಡ ಹೇಳಲಾಗತ್ತೆ. ಅಂದರೆ ಸುಮಾರು ಇದು ಹತ್ತು ಪಾಯಿಂಟ್ ಆರು ಏಳು ಮಿಲಿಯನ್ ಕಿಲೋಮೀಟರ್ ಅಂತ ಹೇಳಿ ಇದನ್ನ ಅಂದಾಜು ಮಾಡಲಾಗಿದೆ. ಇದರ ನಂತರದಲ್ಲಿ ಅವರು ಈ ಮೊದಲನೇ ಬಾರಿ ಹೋದಂತಹ ಸಂದರ್ಭದಲ್ಲಿ ಅವರು ಆ ಒಂದು ಅಂತರಿಕ್ಷದಲ್ಲಿ ಕಳೆದಂತಹ ಒಂದು ಸಮಯವನ್ನು ನೋಡಿದರೆ ಅದು ಹದಿನೈದು ದಿನ ಹದಿನಾರು ಗಂಟೆಗಳಷ್ಟು ಸಮಯವನ್ನು ಅವರಲ್ಲಿ ಕಳೀತಾ ಹೋಗ್ತಾರೆ. ಎರಡನೇ ಬಾರಿಗೆ ಜನವರಿ ಹದಿನಾರು ಎರಡು ಸಾವಿರದ ಮೂರು ಮೂರರಲ್ಲಿ ಅವರು ಎರಡನೇ ಬಾರಿಗೆ ಅಂತರಿಕ್ಷ ಯಾನವನ್ನು ಕೈಗೊಳ್ತಾರೆ. ಈ ಸಲ ಅವರು ಹೋದಂಥ ಸಂದರ್ಭದಲ್ಲಿ ವಾಪಸ್ ಬರುವಾಗ ಅಂತರಿಕ್ಷದಲ್ಲಿ ವಾಪಸ್ ಬರ್ತಾ ಇರುವಾಗಲೇ ಅಲ್ಲಿ ಒಂದು ಅನಿಲ ಸ್ಫೋಟಗೊಂಡು ಅದರಿಂದ ಅವರು ಮರಣ ಹೊಂದಿದ್ರು ಅಂತ ಹೇಳಲಾಗತ್ತೆ. ಕೊನೆಗೆ ಆಕೆಯ ಒಂದು ಆಸೆಯಂತೆಯೇ ಜಿಯಾನ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಆಕೆಯನ್ನ ದಹನ ಮಾಡಲಾಗತ್ತೆ. ಇದರ ನಂತರದಲ್ಲಿ ಅವರು ಅಮೆರಿಕಕ್ಕೆ ತೆರಳಿದ ನಂತರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡು ಡಿಸೆಂಬರ್ ಎರಡನೇ ತಾರೀಕು ಜೀನ್ ಪಿಯರ್ ಹ್ಯಾರಿಸನ್ ಅನ್ನುವಂತಹ ಒಬ್ಬ ವ್ಯಕ್ತಿಯನ್ನ ಅಲ್ಲೇ ಮದುವೆ ಕೂಡ ಮಾಡಿಕೊಂಡಿರ್ತಾರೆ. ಇಷ್ಟೆಲ್ಲ ನಾಸಾದಲ್ಲಿ ಕೆಲಸವನ್ನು ಮಾಡಿರುವಂತಹ ಕಲ್ಪನಾ ಚಾವ್ಲಾ ಅವರಿಗೆ ಒಂದಿಷ್ಟು ಪ್ರಶಸ್ತಿಗಳು ಕೂಡ ದೊರೆತಿದೆ. ಅವುಗಳು ಯಾವ್ಯಾವುದು ಅಂತ ಹೇಳಿದರೆ Congressional Space Medal of Honor, NASA ವಿಶಿಷ್ಟ ಸೇವಾ ಪದಕ ಮತ್ತು ನಾಸಾ ಬಾಹ್ಯಾಕಾಶ ಹಾರಾಟದ ಪದಕ. ಇದಿಷ್ಟು ಕಲ್ಪನಾ ಚಾವ್ಲಾ ಅವರಿಗೆ ಸಿಕ್ಕಂತಹ ಒಂದಷ್ಟು ಪ್ರಶಸ್ತಿಗಳು. ಇಷ್ಟೆಲ್ಲ ಸಾಧನೆಯನ್ನು ಮಾಡಿರುವಂತಹ ಕಲ್ಪನಾ ಚಾವ್ಲಾ ಫೆಬ್ರವರಿ ಒಂದು ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ಇಹಲೋಕವನ್ನು ತ್ಯಜಿಸ್ತಾರೆ. ಇದಿಷ್ಟು ಕಲ್ಪನಾ ಚಾವ್ಲಾ ಅವರ ಕುರಿತಾದಂತಹ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.